ನಮಸ್ಕಾರ ಎಲ್ರಿಗೂ. ಬನ್ನಿ ಪ್ರೋಮೋ ನೋಡ್ಕೊಂಡು ಬರೋಣ ಬಿಗ್ ಬಾಸದ್ದು.
ರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ.
ಕೆಲವೊಂದು ಪರ್ಸನಲ್ಗೆ ಅಂತ ಬಂದ್ಬಿಟ್ರೆ ಸಪ್ಲೈಯರು ಅಲ್ಲ, ನಾನು ಅತಿಥಿನೂ ಅಲ್ಲ, ಬೇರೆ ಆಗ್ಬಿಡ್ತೀನಿ.
ಇದ್ರಲ್ಲಿ ಒಂದ್ ಗೊತ್ತಾಯ್ತು ನಿಮ್ಗೆಲ್ಲ ಲೀಡ್ರು ಮಂಜಣ್ಣ.
ನಮ್ಮ ಅಣ್ಣನ್ ಬ್ಯಾಚುಲರ್ ಅದಕ್ಕೆ ಬಂದಿರೋದ್ ನಾವು.
ನೀವೆಲ್ಲ ಸುಮ್ಮನೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ.
ನೀನ್ ಕೊಡ್ತಾ ಇದ್ದೇನಪ್ಪ ಬಿಟ್ಟಿ ಊಟ?
ತಪ್ಪಾಯ್ತು ಸರ್.
ಮಾತುಗಳು ಕರೆಕ್ಟ್ ಆಗಿ ಬರ್ಲಿ.
Sir, sorry sir.
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನೋಡಿ ಹೆಂಗಿದೆ ಹೆಂಗಿದೆ.
ನೀವೆಲ್ಲರೂ ನೋಡಿದ ಹಾಗೆ ನಮ್ ಗಿಲ್ಲಿ ಅವ್ರಿಗೆ ಯಾರು ಕಾಂಪಿಟೇಷನ್ ಕೊಡೋ ಹಾಗಿದ್ದಿಲ್ಲ, ಯಾರು ಕೊಡ್ತಾನೂ ಇದ್ದಿದ್ದಿಲ್ಲ ಈಗ. ಸೊ ಈ ಸಲ ಬಂದಿರೋ ಸ್ಪರ್ಧಿಗಳು ಚೆನ್ನಾಗಿ ಟಕ್ಕರ್ ಕೊಡ್ತಾ ಇದ್ದಾರೆ. ಒಂಥರ ಚೆನ್ನಾಗಿದೆ. ನೋಡೋಣ ನೋಡೋಣ ಏನಾಗುತ್ತೆ ಅಂತ. ಒಂದು ಕಾಂಪಿಟೇಷನ್ನ ನೋಡೋದಕ್ಕೆ ಒಂಥರ ಮಜಾ ಬರುತ್ತೆ. ಒನ್ ಸೈಡೆಡ್ ಆದ್ರೆ ಏನೋ ಒಂಥರ ಅನಿಸ್ತಿತ್ತು. ನೋಡೋಣ ಇವಾಗ. ಬಟ್ ಆದ್ರೂ ಸ್ವಲ್ಪ ಗಿಲ್ಲಿ ಅವರು ಇಲ್ಲಿ ಅತಿರೇಕ ಮಾಡಿದ್ರು ಅಂತ ಅನಿಸ್ತಿದೆ. ಆದ್ರೂ ಗಿಲ್ಲಿ ಅವರು ಅತಿ ಆದ್ರೆ ಯಾವುದು ಚೆನ್ನಾಗಿರಲ್ಲ. ಅದೊಂದು ಗಾದೆ ಮಾತೇ ಇದೆಯಲ್ಲ, ಅತಿ ಆದ್ರೆ ಅಮೃತನೂ ವಿಷ ಅಂತ. ಸ್ವಲ್ಪ ಅವರು ಮಾಡಬೇಕಾದ್ರೆ ಕಾಮಿಡಿನ ಕಾಮಿಡಿ ಥರ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಸೀರಿಯಸ್ ವಿಷಯದಲ್ಲಿ ಕಾಮಿಡಿ ಮಾಡೋದು ಒಮ್ಮೊಮ್ಮೆ ಸರಿ ಬರಲ್ಲ. ನಾನು ಗಿಲ್ಲಿಯವ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಾನು ಗಿಲ್ಲಿ ವಿರುದ್ಧ ಅಲ್ಲ, ನಾನು ಪಕ್ಕಾ ಗಿಲ್ಲಿ ಫ್ಯಾನೇ. ಆಮೇಲೆ ಗಿಲ್ಲಿಯವರು ಇಲ್ಲಿ ಸಪ್ಲೈಯರ್ ಆಗಿರೋದ್ರಿಂದ ಸಪ್ಲೈಯರು ಯಾವ ಥರ ಇರ್ತಾರೆ ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲರೂ ಹೆಂಗೆ ಮಾಡ್ತಾರಂದರೆ ಪಾತ್ರಗಳನ್ನ ಕೊಟ್ಟು ಅದ್ರ ಹೊರಗಡೆ ಬರ್ತಾರೆ. ಬಟ್ ಗಿಲ್ಲಿಯವ್ರು ಹಂಗೆ ಮಾಡಲ್ಲ. ಏನು ಮಾಡ್ತಾರೆ ಅಂದರೆ ಅವ್ರು ಕೊಟ್ಟಿರೋ ಪಾತ್ರಗಳನ್ನ ತಮಾಷೆಯಾಗಿ ಮಾಡೋದಕ್ಕೆ ಹೋಗ್ತಾರೆ. ಆ ತರಲೆ ಸಪ್ಲೈಯರ್ ಥರ ಮಾಡೋಕೆ ಹೋಗ್ತಾರೆ. ಬಟ್ ಅದು ಎಡವಟ್ಟಾಗುತ್ತೆ ಅಲ್ಲೇ ಸ್ವಲ್ಪ. ಇದೇ ವಿಷಯನ ಕಾವ್ಯನ ತುಂಬ ಸಲ ಹೇಳಿದಾಳೆ. ಟಾಸ್ಕ್ ಅಂತ ಕೊಟ್ಟಾಗ ತುಂಬ ಸೀರಿಯಸ್ ಆಗಿ ಆಡ್ತಾರೆ. ಅದೇ ಈ ಥರ ಟಾಸ್ಕ್ಗಳು ಕೊಟ್ಟಾಗ ಸ್ವಲ್ಪ ತರಲೆ ತಮಾಷೆಗಳು ಜಾಸ್ತಿ ಅಂತ ಕಾವ್ಯ ಅವರು ಅವಾಗಲೇ ಹೇಳಿದ್ದಾರೆ. ಓ, ಇವಾಗ ಪ್ರೋಮೋ ನೋಡಿದ್ರಲ್ವಾ, ಇದರಲ್ಲಿ ನೋಡಿದ್ರೆ ಮಂಜಣ್ಣ ಮತ್ತೆ ರಜತ್ ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾರೆ ಗುರು. ಬಟ್ ಈ ಥರ ಈ ಸೀಸನಲ್ಲಿ ಯಾರು ಈ ಥರ ಟಕ್ಕರ್ ಕೊಟ್ಟಿದ್ದಿಲ್ಲ ಗಿಲ್ಲಿ ಅವ್ರಿಗೆ. ಇವಾಗ ಕೊಡೋದಕ್ಕೆ ಉಗ್ರಂ ಮಂಜು ಮತ್ತೆ ರಜತ್ ಅವರೇ ಬರಬೇಕಾಯ್ತು ಅನ್ಸುತ್ತೆ. ಸೊ ನೀವೆಲ್ಲ ಲಾಸ್ಟ್ ಸೀಸನ್ ನೋಡಿದ್ರೆ ಗೊತ್ತಾಗುತ್ತೆ ರಜತ್ ಹೆಂಗ್ ಟಕ್ಕರ್ ಕೊಡ್ತಿದ್ದ ಅಂತ. ಇವಾಗ ಸೇಮ್. ಸೊ ನೀವು ಲಾಸ್ಟ್ ಸೀಸನ್ ನೋಡಿದ್ರೆ ಲಾಸ್ಟ್ ಸೀಸನ್ ರಜತ್ ಅವರು ಬಂದ್ಮೇಲೆ ಫುಲ್ ಚೇಂಜ್ ಆಗೋತು. ಒಂಥರ ಕಾಂಪ್ರಮೈಸ್ ಅಲ್ಲಿರೋ ಟೀಮ್ ಎಲ್ಲ ಅಲ್ಲೋಲ ಕಲ್ಲೋಲಾಗಿತ್ತು. ನೋಡೋಣ ಇವಾಗ ಹೆಂಗ್ ನಡೆಯುತ್ತೆ ಅಂತ. ಆಮೇಲೆ ಲಾಸ್ಟ್ ಸೀಸನ್ ಅಲ್ಲಿ ಸ್ವಲ್ಪ ಎಲ್ಲರಿಗೂ ಎಚ್ಚರಿಕೆ ಮೂಡಿಸಿದ್ರು. ನೋಡೋಣ ಈ ಸೀಸನ್ ಅಲ್ಲಿ ಏನ್ ಮಾಡ್ತಾರೆ ಅಂತ. ಬಟ್ ಇದರಲ್ಲಿ ಯಾರಾದ್ರೂ ಒಬ್ರು ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆದ್ರೆ ಸಖತ್ತಾಗಿರುತ್ತೆ ಗುರು. ಅದರಲ್ಲಿ ರಜತ್ ಆದ್ರೆ ಹೇಳೋದೇ ಬೇಡ. ನೋಡೋಣ ಏನಾಗುತ್ತೆ ಅಂತ. ಹಾಗೆ ಇವಾಗ ಗಿಲ್ಲಿ ಅವ್ರು ಮಾಡಿದ್ದು ಸರಿನಾ ತಪ್ಪಾ ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಮಂಜು ಅವ್ರದ್ದು ಎಂಗೇಜ್ಮೆಂಟ್ ಆಗಿದೆ ರೀಸೆಂಟ್ ಆಗಿ, ಅದನ್ನ ಬಿಗ್ ಬಾಸ್ ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ಮಂಜನಿಗೆ ಒಂದು 40+ ಆಗಿರ್ಬೋದು, ತುಂಬಾ ವರ್ಷ ಆಯ್ತಲ್ವಾ. ಗುಡ್, ನಮಗೂ ಒಳ್ಳೆ ಸುದ್ದಿನೇ. ಇವಾಗ ಇಲ್ಲಿ ಗಿಲ್ಲಿ ಏನಂತಂದ್ರೆ ಇದು ಎರಡನೇದ ಮೂರನೇದ ಅಂದ ತಕ್ಷಣ ಸ್ವಲ್ಪ ಮನಸ್ಸಿಗೆ ನೋವು ಆಗುತ್ತೆ ಅವ್ರಿಗೂ. ಆ ಕಡೆ ರಿಯಾಕ್ಷನ್ ಖಂಡಿತವಾಗಿ ಬರುತ್ತೆ. ಅದಕ್ಕೆ ಉಗ್ರಂ ಮಂಜು ಅವರು ಉಗ್ರ ಅವತಾರನ ತಾಳಿದ್ದಾರೆ. ಇಲ್ಲಿ ಸಾರಿ ಅಂತ ಗಿಲ್ಲಿ ಅವರು ಆಲ್ರೆಡಿ ಕೇಳಿದ್ದಾರೆ. ಇವಾಗ ಅವ್ರದ್ದು ಏನಿಲ್ಲ, ಅವ್ರ ಪಾತ್ರದಲ್ಲಿ ಇನ್ವಾಲ್ವ್ಮೆಂಟ್ ಹೋಗ್ತಿದ್ದಾರೆ. ಯಾಕಂದ್ರೆ ಈಗ ನೋಡಿ, ಸಪ್ಲೈಯರ್ ಆಗಿ ಅವ್ರು ತರಲೆ ಮಾಡೋದಕ್ಕೆ ಹೋಗ್ತಿದ್ದಾರೆ ಅಂದ್ರೆ ಅದನ್ನ ತಗೋಬೇಕಾಗುತ್ತೆ. ಬಟ್ ಸ್ವಲ್ಪ ಮಾತಿನಲ್ಲಿ ತಾಳ್ಮೆಯಿಂದ ತಮಾಷೆ ಮಾಡಬೇಕು ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಮಂಜಣ್ಣ ಅವರ ಲೀಡರ್ ಅಂತ ಹೇಳ್ತಿದ್ದಾರೆ, ಅವರೇ ಪಾರ್ಟಿ ಕೊಡಿಸ್ತಿರೋದು ಅಂತ ಎಲ್ಲರೂ ಹೇಳ್ತಿದ್ದಾರೆ. ಇಲ್ಲಿ ಬಿಟ್ಟಿ ಊಟಕ್ಕೆ ಬಂದಿದ್ದೀರಾ ಅಂದ ತಕ್ಷಣ ನಿಜ ಒಂಥರ ಕಾಮಿಡಿ ಅನ್ಸಲ್ಲ, ನೋಡೋರ್ ಕಣ್ಣಿಗೆ ನಮಗೆಲ್ಲ ಹೆಂಗ ಅನ್ಸುತ್ತೆ ಅಂದ್ರೆ ಟ್ರಿಗರ್ ಆಗೇ ಆಗುತ್ತೆ. ಹಾಗೇನೆ ಇವಾಗ ರಜತ್ ಅವರು ಟ್ರಿಗರ್ ಆಗಿದ್ದಾರೆ. ನೋಡ್ಬೇಕು ಎಲ್ಲಿಗೆ ಹೋಗುತ್ತೆ ಇದು ಅಂತ. ಮತ್ತೆ ಇಲ್ಲಿ ನೋಡಿ, ತ್ರಿವಿಕ್ರಮನು ಸೈಲೆಂಟ್ ಆಗಿದ್ದಾರೆ, ಚೈತ್ರಕ್ಕನೂ ಸೈಲೆಂಟ್ ಆಗಿದ್ದಾರೆ. ಯಾಕೋ ಅಂತ ಗೊತ್ತಾಗ್ತಿಲ್ಲ, ನೋಡ್ಬೇಕು. ಫುಲ್ ಎಪಿಸೋಡ್ ನೋಡಿದಾಗ ಗೊತ್ತಾಗೋದಲ್ಲ. ರಜತ್ ಅಂದ್ ಏನ್ ಖಡಕ್ ಹೋಗೋರು, ಏನ್ ಖಡಕ್ಕಾಗಿ ಮಾತಾಡ್ತಿದ್ದಾನೆ ಅಂದ್ರೆ ಹಂಗ್ ಮಾತಾಡ್ತಾನೆ. ಆಮೇಲೆ ಲಾಸ್ಟ್ ಟೈಮು ಹಿಂಗೆ ಖಡಕ್ಕಾಗಿ ಮಾತಾಡಿದ. ಒಂದ್ ವೇಳೆ ಈ ಸೀಸನ್ ಕಂಟೆಸ್ಟೆಂಟ್ ಆಗಿ ಏನಾದ್ರು ಉಳಿದ್ರೆ ಪಿಕ್ಚರೇ ಬಿಡುತ್ತೆ ಈಗ. ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಸಖತ್ತಾಗಿ ಕೊಡುತ್ತೆ ಗೊತ್ತಾ. ಆಮೇಲೆ ಈ ಸಲ ಎಪಿಸೋಡ್ಗೆ ಸಖತ್ತಾಗಿ ಹೈಪ್ ಕೊಡುತ್ತೆ ಅನ್ಸುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ. ಬಟ್ ನಾವು ಫುಲ್ ಎಪಿಸೋಡ್ ನೋಡಿದಾಗ ಗಿಲ್ಲಿ ಅವ್ರು ಬೇರೆ ತರನೇ ಇರ್ತಾರೆ. ಇಲ್ಲಿ ವಿಡಿಯೋ ನೋಡಿದಾಗ ನೆಗೆಟಿವ್ ಆಗಿ ಕಾಣುತ್ತೆ ಗಿಲ್ಲಿ ಅವ್ರದ್ದು. ಬಟ್ ಫುಲ್ ಎಪಿಸೋಡ್ ನೋಡಿದಾಗ ಗೊತ್ತಾಗೋದು ಅಪೋಸಿಟ್ ಇರೋರು ಸೈಲೆಂಟ್ ಆಗಿರ್ತಾರೆ ಅಂತ. ಫುಲ್ ಎಪಿಸೋಡ್ ನೋಡಿದ ಮೇಲೆ ನಾವು ಡಿಸೈಡ್ ಮಾಡೋಣ. ನನ್ನ ಪ್ರಕಾರ ಗಿಲ್ಲಿ ಕೂಡ ವಾಪಸ್ ರಿಟರ್ನ್ ಕೊಟ್ಟಿರ್ತಾರೆ ಅಂತ ಅನ್ಸುತ್ತೆ. ಅವ್ರು ಕೂಡ ಸುಮ್ ಕುಂದ್ರೋದಿಲ್ಲ. ನಿಮ್ಗೆ ಹೆಂಗ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸ್ವಲ್ಪ ಯಾಕೋ ಗಿಲ್ಲಿ ಅವ್ರದ್ದು ಅತಿರೇಕ ಆಗಿದೆ, ಸ್ವಲ್ಪ ಮಾತಿನಲ್ಲಿ ಹಿಡ್ತಾ ಇದ್ರೆ ಚಂದ. ನೋಡೋಣ, ಈಗ ಅವರೆಲ್ಲ ಅತಿಥಿಯಾಗಿ ಬಂದಿದ್ದಾರೆ, ಹೇಗಾಗುತ್ತೆ ಅಂತ. ನಿಮಗೇನು ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ.